ಇನ್ನು ರಕ್ಷಿತಾ ಮೇಲೆ ಆ ಸ್ಟಿಕ್ಕಿಂದ ಹಲ್ಲೆ ಮಾಡಿಬಿಟ್ರೆ ಜಾನ್ವಿ ಅವರು. ಆಗ ಏನು ನಡೀತಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಮನೆ ಒಳಗಡೆ ಈಗ ದೊಡ್ಡ ಮಟ್ಟಿಗೆ ಗಲಾಟೆನೇ ಆಗ್ತದೆ ಅಂತ ಹೇಳ್ಬೋದು. ರಕ್ಷಿತಾ ಪ್ರಶ್ನೆ ಮೇಲೆ ಪ್ರಶ್ನೆಗಳು ಕೇಳ್ತಿದ್ದಾರೆ. ನಿಮಗೇನು ಯೋಗ್ಯತೆ ಇದೆ, ನಿಮಗೆ ಯಾವ ಇದಿದೆ, ನೈತಿಕತೆ ಇದೆ ನನ್ನ ಬಗ್ಗೆ ಮಾತಾಡೋದಕ್ಕೆ? ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಮಾತಾಡ್ಕೊಂಡು ನಾನು ಬಂದೀನಿ ಅಂತ ಹೇಳ್ತಿರಲ್ಲ, ನಾನು ಇಂಥ ಹರೆಬರೆ ಬಟ್ಟೆ ಹಾಕ್ಕೊಂಡು ಏನಾದರೂ ಬಂದು ನಾನು ಮಿಂಚ್ಕೊಂಡು ಬಂದಿರಲ್ಲ ಇಲ್ಲಿಗೆ ಅಂತ ಹೇಳಿದಾಗ ಮಾತಿಗೆ ಮಾತು ಬೆಳೆದು ಅಲ್ಲೇ ಇದ್ದಂಥ ಒಂದು ಸ್ಟಿಕ್ಕನ್ನು ತೆಗೆದು ಹೊಡೆಯಲು ಹೋಗ್ಬಿಟ್ರು ಅಂತ ಹೇಳ್ಬೋದು. ಸದ್ಯ ನೂಕೆ ಬಿಟ್ಟಿದ್ದಾರೆ ಪಾಪ ರಕ್ಷಿತಾ ಅವ್ರು ಕೆಳಗೆ ಬಿದ್ದಿದ್ದಾರೆ. ಚಿಕ್ಕ ಹುಡುಗಿ ಅಂತಲೂ ಕೂಡ ನೋಡಿದ್ರೆ ಜಾನ್ವಿ ಅವರು ತುಂಬ ಇದಾಗಿ ನಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಇವೆಲ್ಲ ಲೈವ್ OTTಯಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಸದ್ಯ ಅಲ್ಲಿ ವಾಲ್ಯೂಮ್ ಮ್ಯೂಟ್ ಮಾಡೋದ್ರಿಂದ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ಯಾವುದೋ ಒಂದು ದೊಡ್ಡ ಮಟ್ಟಿಗೆ ಗಲಾಟೆ ಎಂದು ನಡೀತಿರೋದಂತೂ ಗೊತ್ತಾಗ್ತದೆ. ಸದ್ಯ ಇದೇ ವಿಚಾರವಾಗಿ ರಕ್ಷಿತ್ ಅವರು ಕೂಡ ತುಂಬಾ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಹೀಗೆಲ್ಲ ಇದು ಮಾಡ್ತಿದ್ದೀರಾ, ನಾನು ಏನು ತಪ್ಪು ಮಾಡಿದ್ರೆ ನನ್ನ ಮನೆಯಿಂದ ಹೊರಗೆ ಹಾಕ್ತೀರಿ ಅಂತ ಕಾರಣ ಕೇಳಿದ್ದಕ್ಕೆ ಹಿಂಗೆಲ್ಲ ನೀವು ಹೊಡೆಯೋದಕ್ಕೆ ಬರೋದುಂಟಾ, ನಾನು ಚಿಕ್ಕ ಹುಡುಗಿ ಅಂದ ತಕ್ಷಣ ಏನು ಬೇಕಾದ್ರೂ ನೀವು ಮಾಡ್ಬೋದುಂಟಾ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ರಕ್ಷಿತ್ ಅವರು. ಜಾನ್ವಿ ಅನ್ನೋದು ಹಲ್ಲೆ ಮಾಡುವ ಯತ್ನವನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಆಗ ನೀವೇನಂತೀರ ಕಮೆಂಟ್ ಮಾಡಿ ತಿಳಿಸಿ.